ಆಷಾಢ ಮಾಸದಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಇರಬಾರದು, ದೂರವಿರಬೇಕು ಅನ್ನೋ ವಿಷಯಕ್ಕೆ ಕಾರಣ ಏನು, ಏಕೆ ತಿಳಿಯೋಣ. ಗ್ರೀಷ್ಮ ಋತುವಿನಲ್ಲಿ ಈ ಆಷಾಢ ಮಾಸ ಬರುತ್ತದೆ. ಹಾಗಾದರೆ ಈ ಆಚರಣೆ ನಮ್ಮೆಲ್ಲ ನಂಬಿಕೆನಾ ಅಥವಾ ನಿಜಾಂಶ ಏನಾದರೂ ಇದೆಯಾ ಎಂದು ತಿಳಿಯಬೇಕು. ಮಕ್ಕಳಲ್ಲಿ ಹಿರಿಯರು ಸಂಸ್ಕಾರವನ್ನು ಬೆಳೆಸಬೇಕು. ಅದು ಹಿರಿಯರ ಕರ್ತವ್ಯ ಕೂಡ ಆಗಿದೆ. ಆಯಾ ಕಾಲದಲ್ಲಿ ಬರುವ ಆಚರಣೆ ಮಾಡುವುದು ಕೂಡ ರೂಢಿಯಲ್ಲಿದೆ. ಹಾಗೆ ಈ ಆಷಾಢ ಮಾಸದಲ್ಲಿ ಹೆಚ್ಚು ಮಳೆ ಬರಲು ಆರಂಭವಾಗುತ್ತದೆ. ಹಾಗೆ ಈ ಸಮಯದಲ್ಲಿ ಅತ್ತೆ ಸೊಸೆ ಇಬ್ಬರು ಒಂದೇ ಮನೆಯಲ್ಲಿ ವಾಸವಾಗಿರಬಾರದು. ಹಾಗೆ ಈ ಆಷಾಢ ಮಾಸದಲ್ಲಿ ಪತಿಯೊಡನೆ ಒಟ್ಟಿಗೆ ಜೀವಿಸಬಾರದು ಎಂದು ನಮ್ಮ ಹಿರಿಯರು ಮಾಡಿದ್ದಾರೆ. ಅದಕ್ಕೆ ಇರುವ ವೈಜ್ಞಾನಿಕ ಕಾರಣ ಏನು ಎಂದು ತಿಳಿಯೋಣ. ಜೂನ್ ತಿಂಗಳಲ್ಲಿ ಸಾಮಾನ್ಯವಾಗಿ ಈ ಆಷಾಢ ಮಾಸವು ಬರುತ್ತದೆ. ಈ ತಿಂಗಳಲ್ಲಿ ಹೆಣ್ಣು ಮಕ್ಕಳು ಗರ್ಭವತಿಯಾದರೆ ಪ್ರಸವದ ಸಮಯ ಸುಮಾರು ಏಪ್ರಿಲ್ ಅಥವಾ ಮಾರ್ಚ್ ತಿಂಗಳಿನಲ್ಲಿ ಬರುತ್ತದೆ. ಆ ತಿಂಗಳಲ್ಲಿ ತುಂಬ ಬಿಸಿಲು ಇರುವುದರಿಂದ ಬಾಣಂತಿ ಮತ್ತು ಮಗುವಿಗೆ ಬಿಸಿಲಿನ ಬೇಗೆಯಿಂದ ತೊಂದರೆ ಆಗುತ್ತದೆ ಎನ್ನುವ ಕಾರಣಕ್ಕೆ ಅತ್ತೆ ಸೊಸೆ ಒಂದೇ ಬಾಗಿಲಿನಲ್ಲಿ ಓಡಾಡಬಾರದು ಎಂದು ತಿಳಿಸಿದ್ದಾರೆ. ಈ ಮಾಸದಲ್ಲಿ ವಿಶೇಷವಾಗಿ ಭಗವಂತನ ಆರಾಧನೆ ಮಾಡಿದರೆ ಒಳ್ಳೆಯ ಫಲ ಸಿಗುವುದರಲ್ಲಿ ಸಂಶಯವಿಲ್ಲ. ಆದರೆ ಈ ಸಮಯದಲ್ಲಿ ಮದುವೆ, ಉಪನಯನ, ಸೈಟು ಖರೀದಿ ಮುಂತಾದ ಕೆಲಸಗಳನ್ನು ಮಾಡಬಾರದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯೋಗ ಎನಿಸಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.